ಎಷ್ಟು ಎಷ್ಟು ದಿನ ಎಷ್ಟು ದಿನದಿಂದ ತಗೊಳ್ತಿದ್ರಿ ಸರ್?
ಈಗ ಹದಿನೆಂಟು ದಿನ ಆಯ್ತಮ್ಮ, ಇನ್ನು ಎರಡು ಟ್ಯಾಬ್ಲೆಟ್ ಇದೆ.
ಹಾಂ, ನಿಮ್ಗೆ ಯಾವ ರೀತಿ ಚೇಂಜಸ್ ಆಗಿದೆ?
ಚೇಂಜಸ್ ಆಗಿದೆ ಅಂದರೆ ಕೈ ಉರಿ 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 ಬರ್ತಿತ್ತು, ಕೆಂಪಾಗ್ತಿತ್ತು, ಒಳ್ಳೆ ಟೊಮೊಟೊ ಹಣ್ಣಾದಂಗೆ ಆಗ್ತಿತ್ತು. ನನಗೆ ಒಂಥರ ಹೆದರಿಕೆ ಆಗೋದು, ಇದೇನು ಇಷ್ಟೊಂದು ಕೆಂಪಾಗುತ್ತಲ್ಲ ಅಂತ. ಈಗ ಅದಿಲ್ಲ.
ಹೌದಾ? ಹಂಗೆ ಅಂಗೈಯಾ ಸರ್?
ಹಂಗೆ ಎರಡು, ಹೌದು, ಎರಡು ಎರಡು ಕೈನೂ.
ಹೌದಾ?
ಹೌದು, ಈಗ ಅವೆರಡು ಇಲ್ಲ ಇವಾಗ. ಅದು ಒಂಥರ ಸ್ವಲ್ಪ ಕಡಿಮೆ ಅಂದರೆ ಇಲ್ಲವೇ ಇಲ್ಲ, ಆ ಥರ ಆಗಿದೆ.
ಹೌದಾ?
ಹ್ಞೂ. ಅದು
ಎಷ್ಟು ದಿನದಲ್ಲಿ ಆ ರೀತಿ ನಿಮಗೆ ಚೇಂಜಸ್ ಆಯಿತು ಸರ್?
ಈಗ ಅದೇ ಹದಿನೆಂಟು ದಿನದಲ್ಲಿ ಚೇಂಜಸ್ ಆಗಿದೆ. ಫಸ್ಟ್ ಡೇ ತಗೊಂಡ ದಿವಸನೇ ಏನೋ ಒಂಚೂರು ಎಫೆಕ್ಟ್ ಆದಂಗೆ ಆಯಿತು, ನನಗೆ ಒಂಥರ ಖುಷಿ ಆಯ್ತು ಅವತ್ತು.
ಹದಿನೆಂಟು. ಹೌದಾ?
ಹಾಂ, ಫಸ್ಟ್ ಡೇ ಫಸ್ಟ್ ಡೇ ನಾನು ನಿಮ್ಗೆ ತಕ್ಷಣ ಫೋನ್ ಮಾಡಿ ಹೇಳಿದೆ, ನೋಡಿ ಮೇಡಮ್ ಈ ಥರ ಇದೆ ಅಂತೇಳಿ.
ಹಾಂ, ಹೌದೌದು.
ಆಮೇಲೆ ನಾನು ನಾಲ್ಕೈದು ಜನಕ್ಕೆ ಹೇಳಿದ್ದೀನಿ.
ಹೌದಾ?
ಹಾಂ, ಅವ್ರಿಗೂ ಆಶ್ಚರ್ಯ ಆಯಿತು, ಹೌದಾ ಸರ್ ಇದು ನಮ್ಗೆ ಒಂಚೂರು ಹೇಳಿ ಅಂತೆಲ್ಲ ಅಂದಿದ್ದಾರೆ.
ಹ್ಞೂ, ಸರಿ ಸರ್.
ನಾನು ನಿಮ್ಗೇನಾರು ಬಂದರೆ ನಾನು ತಕ್ಷಣ ತಿಳಿಸ್ತೀನಿ ನಾನು ನಿಮಗೆ, ಗೊತ್ತಾಯ್ತಾ?
ಹಾಂ, ಸರಿ ಸರ್, ತಿಳಿಸಿ.
ಹ್ಞೂ.
ಅದು ಬಿಟ್ಟು ಇನ್ನು ಯಾವ ರೀತಿ ಚೇಂಜಸ್ ಆಗಿದೆ ಸರ್ ಇನ್ನು?
ಆಮೇಲಿಂದ ಕಾಲಲ್ಲಿ ಅದು ಅದೇ ಥರ ಒಂದು ಸೈಡಲ್ಲಿ ಅಂಗಾಲಲ್ಲಿ ಕೆಂಪಾಗ್ತಿತ್ತು, ಸೈಡಲ್ಲಿ, ಬೋತ್ ಸೈಡಲ್ಲಿ, ಎಡಗಡೆ ಮತ್ತು ಬಲಗಡೆ ಎರಡು ಕಡೆಯೂ ಆಗ್ತಿತ್ತು.
ಹಾಂ.
ಈಗ ಅದಿಲ್ಲ, ಸ್ವಲ್ಪ ಕ ಅಂದರೆ ಇಲ್ಲವೇ ಇಲ್ಲ ಅಂತ ಅನ್ನೋಂಗಿಲ್ಲ, ಒಂಚೂರು ಎಲ್ಲೋ ಒಂದು ಹದಿನೈದು ಪರ್ಸೆಂಟ್ ಅಷ್ಟಿದೆ.
ಹಾಂ.
ಎಂಬತ್ತೈದು ಪರ್ಸೆಂಟ್ ಖರ್ಚಾಗಿದೆ, ಇನ್ನು ಹದಿನೈದು ಪರ್ಸೆಂಟ್ ಇದೆ ಅದರಲ್ಲಿ.
ಹೌದು. ಹೌದಾ?
ಅದು ಹೋಗ್ತದೆ, ಇಂಥ ಕ್ರಮೇಣ ಕಮ್ಮಿ ಆಗ್ಬೋದು ಅಂತ ನಂಬಿಕೆ ಇದೆ.
ಖಂಡಿತವಾಗ್ಲೂ ಆಗುತ್ತೆ ಸರ್.
ಅದೇ ನಂಗೆ ಆ ನಂಬಿಕೆಗೆ ನಾನು ನಿಮ್ಗೆ ಫೋನ್ ಮಾಡಿದ್ದು. ಅದು ಬೇ ಇನ್ನು ಎರಡೇ ದಿನ, ಇವತ್ತು ನಾಳೆ ಆದರೆ ಮುಗಿದೋಯ್ತದು.
ಹೌದು.
ಹಾಂ, ಇನ್ನು ಸೋಮವಾರ ಬರ್ತೀವಿ, ನೀವು ಇವತ್ತೇ ಹಾಕಿದ್ರೆ ಸೋಮವಾರ ಬರ್ತದೆ.
ಹೌದು ಸರ್.
ಹೌದು, ದಯವಿಟ್ಟು ಬೇಗ ಹಾಕಿ, ಇದು ಸಿ ಒ ಡಿ ಹಾಕಿ.
ಅದು ಹೌದು ರೀ, ಹೌದು. ಹಾಂ, ಸರಿ ಸರ್, ಕಳಿಸ್ಕೊಡ್ತೀನಿ.
ಹಾಂ
ಹಾಂ, ಏನಿಲ್ಲ, ತಗೊಂಡು ಒಂದು ನೀವು ಯೂಸ್ ಮಾಡಿ, ಒಂದು ತ್ರೀ ಮಂತ್ಸ್ವರೆಗೆ ಯೂಸ್ ಮಾಡಿ.
ಹಾಂ,
ನಿಮಗೆ ಮತ್ತಷ್ಟು ಚೇಂಜಸ್ ಆಗುತ್ತೆ. ಅದು ಹೇಳಿದ್ದೆ ಅಲ್ವಾ ನಾನು ಫಸ್ಟೇ ನಿಮಗೆ, ಈಗ ಟಯರ್ಡ್ನೆಸ್ ಆಗಿರ್ಬೋದು ಅಥವಾ ಇವಾಗ ಪದೇ ಪದೇ ಮೂತ್ರ ವಿಸರ್ಜನೆ ಸಮಸ್ಯೆ ಆ ರೀತಿ ಇದ್ರೂ, ಅಂಗಾಲು ಉರಿ ಈ ರೀತಿ ನೀವು ಹೇಳಿದ್ರಲ್ವ ಇವಾಗ, ಕೈ ಉರಿ ಆ ರೀತಿ ಎಲ್ಲನೂ ಚೇಂಜಸ್ ಆಗ್ತಾ ಹೋಗುತ್ತೆ.
ಹೌದು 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 ಹೌದು. ಇಲ್ಲಮ್ಮ, ನನಗೇನೋ ಒಂಚೂರು ಬದಲಾವಣೆ ಆದಂಗೆ ಆಯ್ತು ಅದರಲ್ಲಿ.
ಹಾಂ, ಹೌದು ಸರ್.
ಹೌದು,
ಹ್ಞೂ, thank you sir.
ನಾನು ಅದೇ ಫೇಸ್ಬುಕ್ಕಲ್ಲಿ ನೋಡಿದ್ದದು.
ಆವಾಗ ಅದೇ ಅದೇ, ಹೌದು ಸರ್.
ಸಿಹಿ ಅನ್ನೋದು ನಿಮ್ಮ ಜೀವನದಲ್ಲಿರಬೇಕು, ಆದರೆ ನಿಮ್ಮ ರಕ್ತದಲ್ಲಲ್ಲ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಒಮ್ಮೆ ಭೇಟಿ ಕೊಡಿ Ayur Ayurveda wellness, Hosakerehalli cross, outer ring road, B S K ಮೂರನೇ ಹಂತ, near K T M showroom, Bengaluru.